ಭೋಗಾದೇವಿ, ಭೋಗಾದೇವಿ.
ಬಂದೆ ಪತಿದೇವರೇ.
ಏನ್ ಮಾಡ್ತಾ ಮನೆಯಲ್ಲಿ?
ಮನೆಯಲ್ಲಿ ಸೂರ್ಯ ಪೂಜೆ ಮಾಡ್ತಾ ಕೂತಿದ್ದೇನೆ ಸ್ವಾಮಿ.
ಭೋಗಾದೇವಿ, ನಿನಗೊಂದು ಸಂತೋಷದ ಸಮಾಚಾರ ತಿಳಿಸಲೇ?
ಅದು ಏನು ಸ್ವಾಮಿ ಸಂತೋಷದ ಸುದ್ದಿ? ಈ ನಿಮ್ಮ ಮುಖದ ಮೇಲೆ ಚಂದ್ರ ಕಳೆ ಶೋಭಿಸುತ್ತಿರುವ ಈ ಸಂತೋಷದ ಕೇಳು ನಾನು ಕಾತಳಾಗಿದ್ದೇನೆ. ಅದು ಏನಿರುವುದು ಬಹುಬೇಗನೆ ಹೇರಿ ಪತಿದೇವರೇ.
ಭೋಗಾದೇವಿ, ಈ ದಿವಸ ಸೂರ್ಯನ ಪೂಜೆಗಾಗಿ ಹೋಗಿದ್ದನಲ್ಲವೇ?
ಹೌದು ಸ್ವಾಮಿ.
ಅಲ್ಲಿ ಗೌತಮ ಮಹರ್ಷಿಗಳ ದರ್ಶನವಾಯಿತು. ರೇಣುಕರಾಜನೇ, ಸಂತಾನ ಚಿಂತೆಯನ್ನು ಬಿಟ್ಟು ಬಿಡು. ಸತಿಪದ ವೀರರು ಕೂಡಿಕೊಂಡು ಕಾಮ ಸರ್ವದ ಸ್ನಾನ ಮಾಡಿ ಅನನ್ಯ ಭಕ್ತಿಯಿಂದ ಆ ಬಾದುಗೆಯ ಪೂಜೆ ಮಾಡಿದ್ದಾದರೆ ನಮಗೆ ಫಲಸಂತಾನ ಎಂದು ಹೇಳಿ ಹೋದರು ಭೋಗಾದೇವಿ.
ಸಾಕು ಸಾಕು ಪತಿಯವರೇ, ಈ ನಿಮ್ಮ ಸ್ವಾರ್ಥೆಯನ್ನು ಕೇಳಲು ಎಂದು ನನ್ನ ಕರ್ಣಪನ್ನು ಕೇಳೆವೆಂದು ನನ್ನ ಮನದಲ್ಲೇ ಕೊರುತ್ತಿದ್ದೆನು. ನಡೀರಿ ಸ್ವಾಮಿ, ಆ ಮಾಮಯ ಮೊಮ್ಮಕನ್ಯ ದರ್ಶನ ಪಡಿ ನಡೀರಿ.
ಭೋಗಾದೇವಿ, ನೀನು ಪೂಜೆಗಾಗಿ ಸಿದ್ಧಪಡಿಸು. ನಾನು ಹೂವು ಅಪತ್ರ ಸೀತಾದೇವಿ ತರುತ್ತೇನೆ.
ಆಯ್ತು ಪತಿದೇವರೇ.